ರಿಪೋರ್ಟ್ ಬಗ್ಗೆ ಮಾತನಾಡ್ತಾ ಇದ್ರಿ. ಈಗ ಈ ಮಹಿಳೆ ಹೇಳಿರೋ ಪ್ರಕಾರ ಆ ಜಾಗದಿಂದ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು, ಅಲ್ಲಿ ಆಕೆ ಮೇಲೆ ರೇಪ್ ಅಟೆಂಪ್ಟ್ ಆಗ್ಲಿ ಮರ್ಡರ್ ಅಟೆಂಪ್ಟ್ ಆಗ್ಲಿ ಆಗಿದ್ದು ಆಕೆ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿ. ಆದ್ರೆ ರಿಪೋರ್ಟ್ ನಲ್ಲಿ ಮಹಾಬಲ ಶೆಟ್ರು ಕೊಟ್ಟಿರೋದ್ರಲ್ಲಿ ಒಂದಷ್ಟು ಅಂಶಗಳು ಉಲ್ಲೇಖ ಆಗತ್ತೆ. ಅದೇ ಜಾಗದಲ್ಲಿ, ಅಂದ್ರೆ ಎಲ್ಲಿ ಡೆಡ್ ಬಾಡಿ ಸಿಕ್ತು ಅದೇ ಜಾಗದಲ್ಲೇನೆ ಆಕೆ ಮೇಲೆ ರೇಪ್ ಅಟೆಂಪ್ಟ್ ಆಗಿರಬಹುದು, ಹಾಗೆ ಮರ್ಡರ್ ಕೂಡ ಆಗಿರಬಹುದು. ಆಕೆಯ ದೇಹದ ಮೇಲೆ ಫ್ಲೈಸ್ ಮೊಟ್ಟೆಗಳಿದ್ದದ್ದು, ಅದು ಒಡಿದೇ ಇದ್ದದ್ದು ಅದಕ್ಕೆ ಪೂರಕವಾದ ಸಾಕ್ಷ್ಯ ಅಂತ ಹೇಳಿ. ಅಲ್ಲಿಗೆ ಯಾವ ಜಾಗದಲ್ಲಿ ಕಿಡ್ನಾಪ್ ಆಯ್ತು ಅದರ ಸುತ್ತಳತೆಯಲ್ಲೇ ರೇಪ್ ಅಂಡ್ ಮರ್ಡರ್ ಆಗಿರಬಹುದು ಅಂತ ಹೇಳಿ ಆ ರಿಪೋರ್ಟ್ ಹೇಳುತ್ತೆ. ಆದ್ರೆ ಈ ಮಹಿಳೆ ಹೇಳ್ತಿದ್ದಾಳೆ ಬೇರೆ ಜಾಗ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು ಅಂತ ಹೇಳಿ. ಸೊ ಗೊಂದಲ ಆಗ್ತಿದೆ, ಯಾವ್ದನ್ನ ನಂಬಬಹುದು ನಾವು ಅಂತ.
ಈಗ ಇನ್ವೆಸ್ಟಿಗೇಷನ್ ರೆಕಾರ್ಡ್ಸ್ ಏನಿದೆ, ಎಕ್ಸ್ಪರ್ಟ್ಸ್ ಒಪಿನಿಯನ್ ಏನಿದೆ, ಆ ಬೇಸ್ ಮೇಲೆ ನಾವು ಮಾತಾಡಬೇಕಾದ್ರೆ ಅಥವಾ ನಾವು ಯಾವುದೇ ಒಂದು ನಿರ್ಧಾರಕ್ಕೆ, ತನಿಖಾ ನಿರ್ಧಾರಕ್ಕೆ ಬರಬೇಕಾದ್ರೆ ಈ ದಾಖಲೆಗಳು ಅತ್ಯುತ್ತಮ ಮತ್ತು ಅವೇ ಪ್ರಾಮಿನೆಂಟ್ ದಾಖಲೆಗಳು. ಈಗ PM report ಅಲ್ಲಿ ಫಸ್ಟ್ ತಗೊಳ್ಳೋಣ. ಅದರೊಳಗಡೆ ಅವಳು ವೆಜೈನದಲ್ಲಿ ಮಣ್ಣಿತ್ತು ಅಂತ, ಇದರಲ್ಲಿ ವೆಜೈನಲ್ ಸ್ಮಿಯರ್ ಜೊತೆ ಮಣ್ಣು ಮಿಕ್ಸ್ ಆಗಿತ್ತು ಅಂತ ಡಾಕ್ಟರ್ PM report ಅಲ್ಲಿ ಬರೆದ್ಬಿಟ್ಟಿದ್ದಾರೆ. ನಾವು ಕ್ವಶನ್ ಮಾಡೋದಕ್ಕಿಂತ ಮುಂಚೆನೆ ಅವ್ರ ರಿಪೋರ್ಟ್ ಅಲ್ಲಿ ಬರ್ದಿದ್ದಾರೆ. ಆಮೇಲೆ ನೋಡಿ, ಎಲ್ಲಿ ಬೇರೆ ಕಡೆ ಏನಾದ್ರು ಕರ್ಕೊಂಡು ಹೋಗಿದ್ರೆ, ಲಾಡ್ಜಿಂಗ್ ಎಲ್ಲ ಕರ್ಕೊಂಡು ಹೋಗಿದ್ರೆ, ಇವರು ಮಣ್ಣನ್ನು ಜೊತೆಗೆ ತಗೊಂಡು ಹೋಗಿದ್ರ ಅನ್ನೋ ಒಂದು ಪ್ರಶ್ನೆ ಒಂದು ನಗೆಪಾಟ್ಲಾಗುತ್ತೆ. ಈಗ ಮಣ್ಣು ತೆಗೆದುಕೊಂಡು ಹೋಗಿ ಅಲ್ಲಿ ಮಣ್ಣು ಇದು ರೇಪ್ ಅಂಡ್ ಮರ್ಡರ್ ಆದ ಮೇಲೆ ಹಾಕಿದಾರ ಮಣ್ಣು ಅವಳ ವೆಜೈನಲ್ ಪಾರ್ಟಿಗೆ ಅನ್ನೋದು ಒಂದು ಇದು ಒಂದು ಕ್ವಶನ್. ಆಮೇಲೆ ಅವಳ ಇದ್ರಲ್ಲಿ ನೋಡಿ, ಅಲ್ಲೇ ಆಗಿದೆ ಅನ್ನೋದಕ್ಕೆ, ಸೀನ್ ಆಫ್ ಅಕರೆನ್ಸ್ ಅಲ್ಲಿ ಆಗಿದೆ ಅನ್ನೋದಕ್ಕೆ ಈ ಎರಡು ಅಫೆನ್ಸ್ ಈಗ ಗಮನಕ್ಕೆ ತಗೊಳ್ಳಿ. ಮೊದಲನೇದಾಗಿ ಇದು ಬಿಟ್ಬಿಡಿ, ಕಿಡ್ನಾಪ್ ಆದ ಮೇಲೆ ನಂತರದ್ದು ಏನು ಅಂತ ಹೇಳಿದ್ರೆ, ಈದರ್ ರೇಪ್ ಆರ್ ಮರ್ಡರ್, ಯಾವುದು ಅರ್ಲಿಯರ್ ಅಂತ. ನಮ್ಮ ಇನ್ವೆಸ್ಟಿಗೇಷನ್ ನಲ್ಲಿ ಮರ್ಡರ್ is the earlier. ಆಮೇಲೆ it may be a rape on dead body or it may be a rape on unconscious body. ಈಗ ಯಾಕೆ ಅಂತ ಕೇಳಿದ್ರೆ, ಡ್ರ್ಯಾಗಿಂಗ್ ಸೈನ್ ಅಲ್ಲಿ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಅವಳನ್ನ ಎಳ್ಕೊಂಡು ಹೋಗ್ತಾರೆ, ಆ ಮಣ್ ಮೇಲೆ ಎಳ್ಕೊಂಡು ಹೋಗ್ತಾನೆ. ಅವಳು ಹಿಂದ್ಗಡೆ ಏನಿದೆ ಬ್ಯಾಕ್ ಪೋರ್ಷನ್ ಅಲ್ಲಿ ಎಲ್ಲ ತರಚಗಾಯ ಇದೆ, ಬಟ್ಟೆನೂ ಕಿತ್ತೋಗಿ ಅವಳು ಸ್ಕಿನ್ ಮೇಲೆ ತರಚಗಾಯ ಇದೆ. ಅವೆಲ್ಲವೂ ಆಂಟಿಮಾರ್ಟಮ್ ಇನ್ ನೇಚರ್, ಸಾಯುವ ಮುನ್ನ ಆದ ಗಾಯಗಳು ಅಂತ ಡಾಕ್ಟರ್ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಎಳ್ಕೊಂಡು ಹೋಗ್ತಾರೆ. ಆಮೇಲೆ ಅಲ್ಲಿ ನೋಡಿ, ತೋಡ್ ಹತ್ರ ಅವಳಿಗೆ ಒಂದು ಚಪ್ಪಲಿ ಅಲ್ಲೇ ಬಿದ್ದಿರುತ್ತೆ. That was seized by my ಅವರು ಇನ್ಸ್ಪೆಕ್ಟರ್ ಯಾರಿದ್ರು ಅವರು ಸೀಸ್ ಮಾಡಿದ್ದಾರೆ ಅದನ್ನ. ಆಮೇಲೆ ಅಲ್ಲಿಂದ ಅವಳನ್ನ ಹೊತ್ಕೊಂಡು ಹೋಗ್ತಾನೆ. ಆಮೇಲೆ ನಂತರ ನೋಡಿ, ಅಲ್ಲಿ ಸ್ವಲ್ಪ ಅಪ್ ಗ್ರೇಡಿಯಂಟ್ ಇದೆ ಮೇಲ್ಗಡೆಗೆ, ತೋಡಿಂದ ಮೇಲೆ. ಅಲ್ಲಿ ಅವಳನ್ನ, ಅವಳು ಇದಿದೆಯಲ್ಲ ಕಾಲೇಜ್ ಟ್ಯಾಗ್ ಇದೆಯಲ್ಲ, ನೈಲಾನ್ ಥ್ರೆಡ್ ಇದೆಯಲ್ಲ, ಅದಕ್ಕೆ ಆ ಥ್ರೆಡ್ ಅನ್ನು ಹಿಡ್ಕೊಂಡು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಎಳ್ಕೊಂಡು ಹೋಗ್ತಾನೆ. ಎಳ್ಕೊಂಡು ಹೋಗಿದ್ದಕ್ಕೆ ಸೌಜನ್ಯಳ ಕುತ್ತಿಗೆ ಸುಮಾರು 7 ಇಂಚು ಉದ್ದ.
ಒಂದು ಅರ್ಧ ಇಂಚು ಆಳವಾಗಿ ಕಟ್ಟಾಗಿದೆ. That is only a fatal injury present on the dead body even at the time of post mortem. ಅದೇ ಸಾವಿಗೆ ಕಾರಣವಾದಂತ ಇಂಜುರಿ. ಎಳ್ಕಂಡಲ್ಲಿ ಕರ್ಕೊಂಡು ಹೋಗ್ತಾನೆ. ಇವ್ರು 3-4 ಜನ ಇದ್ದಿದ್ರೆ ಓದ್ಕೊಂಡು ಹೋಗ್ತಾ ಇದ್ರು. ಈಗ ಎಳ್ಕೊಂಡು ಹೋಗೋದೇನ್ ಬೇಕಾಗಿಲ್ಲ, ಅಷ್ಟು ಕಷ್ಟಪಟ್ಟು ಅಲ್ಲಿ ಎಳ್ಕೊಂಡು ಹೋಗೋದೇನ್ ಬೇಕಾಗಿಲ್ಲ.
ಸರ್, ಈಗ ಆ ಮಹಿಳೆ ಹೇಳ್ತಿರೋದು ಹಾಗೇನೆ, ಆಕೆಯ ಕೈಯನ್ನ ಮಡಚಿ ಕಾರ್ನಲ್ಲಿ ಹತ್ತಿಸ್ಕೊಂಡ್ಬಿಟ್ರು ಅಂತ. ಅಂದ್ರೆ ನೆಲದ ಮೇಲೆ ಬಿದ್ದಿದ್ದು, ಆಕೆ ಹೊರಳಾಡಿದ್ದು, ಅದರಿಂದಾಗಿ ಆಕೆಯ ಬೆನ್ನ ಮೇಲೆ ತರಚುಗಾಯ ಆಗಿದ್ದು, ಹಾಗೇನು ಆಕೆ ಕೂಡ ಕಂಡಿಲ್ಲ, ಕೇವಲ ಕೈ ಮಡಚಿ ಆಕೆಯನ್ನ ಕಾರ್ನಲ್ಲಿ ಹತ್ತಿಸಿದ್ರು ಅಂತ ಹೇಳಿ ಈಗೇನ್ ಪ್ರತ್ಯಕ್ಷದರ್ಶಿ ಬಂದಿದ್ದಾರೆ ಅವ್ರು ಹೇಳ್ತಿದ್ದಾರೆ. ಸರ್, ಈಗ ನೀವು ಬಾಡಿ ಎಕ್ಸಾಮಿನೇಷನ್ ರಿಪೋರ್ಟ್ನೆಲ್ಲ ಗಮನಿಸಿದಾಗ ಆ ಜಾಗ ಏನಿತ್ತು ಅಂದ್ರೆ ಕಲ್ಲು ಮಣ್ಣು ಇದ್ದ ಅರಣ್ಯ ಪ್ರದೇಶ, ಅಲ್ಲೇ ಎಳೆದಾಡಿದಕ್ಕೆ ಆದ ತರಚು ಗಾಯಗಳು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿತ್ತ. ಈಗ ಲಾಡ್ಜಿಗೆ ಹೋದ್ರು ಕೂಡ ಅಲ್ಲೂ ಎಳೆದಾಟ ಆಗಿರಬಹುದು. ವ್ಯತ್ಯಾಸ ಅಂತ ಹೇಳಿ ಹೇಗಾಗತ್ತೆ ಸರ್?
ಮೇಡಮ್, ತರಚುಗಾಯ ಆಗುವುದು ಈಗ ರಫ್ ಸರ್ಫೇಸ್ಗೆ ಬಾಡಿ ಟಚ್ ಆದಾಗ ಅನ್ನುವುದು ಮೆಡಿಕಲ್ ಒಪಿನಿಯನ್. ಅದು ಅಬ್ರೇಷಸ್ ಇಂಜುರೀಸ್ ಅಂತ ಹೇಳ್ತಾರೆ, ತರಚುಗಾಯಗಳು ಅಂತ. ಆ ಅಬ್ರೇಷಸ್ ಇಂಜುರೀಸ್ ಆಗೋದು ರಬ್ ಆದಾಗ ಆಗುತ್ತೆ. ಫೋರ್ಸಿಫುಲ್ ಆಗಿ ಎಳೆದಾಗ ಬಟ್ಟೆ ಸಮೇತ ಆ ರಬ್ ಆದಾಗ ಗಾಯಗಳಾಗುತ್ತೆ. ಅಲ್ಲಿ ಆಗ ಆಗುವಾಗ there may be a equivalent force against in opposite directions. That may be a Newton's third law of motion. ಹಾಗಾಗಿ ಎರಡು ಫೋರ್ಸ್ ಆಪೋಸಿಟ್ ಇದ್ದಾಗ ಇವಳು ರೆಸಿಸ್ಟ್ ಮಾಡ್ಲಿಕ್ಕೆ ಹೋಗ್ತಾಳೆ, ಅವನು ಎಳ್ಕೊಂಡು ಹೋಗ್ತಾನೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ injury possibilities are more, such type of injuries.
ಸರಿ.
ಮಣ್ಣಾಗಿದೆ, ನೋಡಿ ಅವಳು ಬಟ್ಟೆ ಮಣ್ಣಾಗಿದೆ, ಆ ಮಣ್ಣು ಮತ್ತೆ ಸೀನ್ ಆಫ್ ಅಕರೆನ್ಸ್ ಮಣ್ಣು ಟ್ಯಾಲಿ ಆಗುತ್ತೆ. ಅವಳು ವೆಜೈನಲ್ ಸ್ಮಿಯರ್ ಜೊತೆ ಮಿಕ್ಸ್ ಆದಂತ ಮಣ್ಣು ಸಹ ಟ್ಯಾಲಿ ಆಗುತ್ತೆ. ಆಮೇಲೆ ನನ್ನ ಇನ್ವೆಸ್ಟಿಗೇಷನ್ ಆದ್ಮೇಲೆ ಸಿಬಿಐ ಅಲ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ಅವಳು ಮೇಲ್ಗಡೆ ರಾತ್ರಿ ಎಲ್ಲ ಅಲ್ಲೇ ಬಾಡಿ ಇತ್ತು ಅನ್ನೋದಕ್ಕೆ ಕಾರಣ ಏನಂತ ಹೇಳಿದ್ರೆ ಮೊಟ್ಟೆ ಇಟ್ಟಿತ್ತು, ಯಾವ್ದೋ ಒಂದು ಪರ್ಟಿಕ್ಯುಲರ್ ಯಾವ್ದೋ ಒಂದು ಇನ್ಸೆಕ್ಟ್ ಮೊಟ್ಟೆ ಇಟ್ಟಿತ್ತು ಅನ್ನೋ ಸಹ ಅವರು ಫರ್ದರ್ ಕನ್ಫರ್ಮೇಶನ್ ಮಾಡ್ತಾರೆ.
ಫ್ಲೈಸ್, ಹೌದು.
ಹೀಗಾಗಿ ನೋಡಿ, ಅವಳಿಗೆ ಕಟ್ಟಾಕಿರ್ತಾನೆ ಅವನು ಮೇಲ್ಗಡೆ. ಯಾರೇ ಆಗ್ಲಿ ಇದು ಸೀನ್ ಆಫ್ ಅಕರೆನ್ಸ್ ಇಂದ ಬೇರೆ ಕಡೆ ಆದಂತಹ ಅಫೆನ್ಸ್ ಅಲ್ಲಿ ಮರ್ಡರು ಮತ್ತೆ ಈ ರೇಪ್ ಪ್ರಕರಣಗಳಲ್ಲಿ ಯಾವುದೇ ಆಗ್ಲಿ ಅದನ್ನ ಬಾಡಿ ತಂದು ಅಲ್ಲಿ ಹಾಕೋಬೇಕಾದ್ರೆ ರೋಡ್ ಸೈಡಿಗೆ ಹಾಗೆ ಹಾಕೋಗ್ಬಿಡ್ತಾರೆ. But they want to escape from law. Evidence ಇಂದ ಅವ್ರು ಎಸ್ಕೇಪ್ ಆಗ್ಬೇಕಾಗುತ್ತೆ ಇದು ಕಲ್ಪ್ರಿಟ್ಸ್. ಹಾಗಾಗಿ ಅಲ್ಲಿಂದ ಎಸ್ತೋಗ್ಬಿಡ್ತಾರೆ. ಅವ್ರು ತಂದ್ಬಿಟ್ಟು ಇಲ್ಲಿ ಯಾರಿಗೂ ಕಾಣ್ದಂಗೆ ಅಲ್ಲಿ ಮೇಲ್ಗಡೆ ಕರ್ಕೊಂಡೋಗಿ ಅಲ್ಲಿ ಇವೆಲ್ಲ ಅಲ್ಲಿ ಹೋಗಿ ಕಟ್ಟಾಕಿ ಅವಳಿಗೆ ಕಟ್ಟಾಕಿ ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ.
ಸರಿ.
ಆಮೇಲೆ ಇವೆಲ್ಲ ಎವಿಡೆನ್ಸ್ ಇದು ಕಂಪೇರ್ ಮಾಡಿದರೆ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಕನ್ಫರ್ಮ್ ಆಗುತ್ತೆ. ಅಲ್ಲಿ ಅವಾಗ ವಾಯ್ಸ್ ಇದ್ದಿದ್ದೆ ಅದು, it is not the scene of occurrence ಅಂತಾನೆ ಈಗ ಏನ್ ಎಜಿಟೇಟರ್ಸ್ ಇದ್ದಾರೆ ಅವ್ರದ್ದು ವಾಯ್ಸ್ ಅದೇ ಇದ್ದಿತ್ತು. ಅದನ್ನ ಕನ್ಫರ್ಮ್ ಮಾಡ್ಲಿಕ್ಕೋಸ್ಕರನೇ ನನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಅವಳು ವೆಜೈನಲ್ಸ್ ಮೇಲೆ ಇರತಕ್ಕಂಥ ಮಣ್ಣು ಮತ್ತು ಸೀನ್ ಆಫ್ ಅಕರೆನ್ಸ್ ಅಲ್ಲಿ ಇರ್ತಕ್ಕಂಥ ಮಣ್ಣು ಟ್ಯಾಲಿಗೆ FSL ಗೆ ಕಳಿಸ್ಕೊಡ್ತೇನೆ. ಆ ರಿಪೋರ್ಟ್ ಟ್ಯಾಲಿಡ್ ಅಂತ ಬಂದಿದೆ. ಬಂದ್ಮೇಲೆನೆ ಸೀನ್ ಆಫ್ ಅಕರೆನ್ಸ್ ಅದಕ್ಕೆ ಕವರ್ ಆಗಿದ್ದು.
ಸರ್, ನನ್ಗೆ ರಿಪೋರ್ಟ್ ಬಗ್ಗೆ, ಕೋರ್ಟ್ನ ಆದೇಶದ ಬಗ್ಗೆ, ನಿಮ್ ಇನ್ವೆಸ್ಟಿಗೇಷನ್ ಬಗ್ಗೆ ಪ್ರಶ್ನೆ ಇಲ್ಲ.
ಈಗ
ಹೀಗಾಗಿ ನೇರವಾಗಿ ಪ್ರತ್ಯಕ್ಷದರ್ಶಿಯ ಹೇಳಿಕೆ, ಈಗೇನ್ ಬಂದಿದ್ದಾಳೆ ಮಹಿಳೆ, ಆಕೆಯ ಹೇಳಿಕೆಯನ್ನ ಹಾಗೆ ನೀವು ಕೊಟ್ಟ ಮಾಹಿತಿಯನ್ನ ನಾನು ಕಂಪೇರ್ ಮಾಡಿ ಪ್ರಶ್ನೆ ಕೇಳ್ತಿದ್ದೀನಿ ಸರ್. ಅಲ್ಲಿಗೆ ಅದೇ ಜಾಗದಲ್ಲೇ ರೇಪ್ ಅಂಡ್ ಮರ್ಡರ್ ಆಗಿದೆ ಅನ್ನೋದಕ್ಕೆ ಸಾಕಷ್ಟು ಎವಿಡೆನ್ಸ್ಗಳು ತನಿಖೆ ಸಂದರ್ಭದಲ್ಲಿ ಲಭ್ಯ ಆಗಿರೋದ್ರಿಂದ ಈಕೆ ಏನ್ ಹೇಳ್ತಿದ್ದಾಳೆ ಕಿಡ್ನಾಪ್ ಮಾಡ್ಕೊಂಡು ಹೊತ್ಕೊಂಡು ಹೋದ್ರು ಅಂತ ಹೇಳಿ, ಇದು ಸುಳ್ಳು ಅಂತ ಹೇಳಿ ನಾವು ಭಾವಿಸಬಹುದಾ?
ಮೇಡಮ್, ಸುಳ್ಳು ಅಂತ ನೋಡಿ, ಯಾವುದೇ ಇದನ್ನ ಸಹ ಈಗ ಸೌಜನ್ಯಾಳ ಇನ್ಸಿಡೆಂಟ್ಗೆ ಯಾವುದೇ ಐ ವಿಟ್ನೆಸ್ ಇಲ್ಲದ ಕಾರಣ ಇವರು ನೋಡಿದೀವಿ ಅಂತ ಹೇಳೋದನ್ನ ಏಕಾಏಕಿ ಸುಳ್ಳು ಅಂತ ಪರಿಗಣಿಸ್ಲಿಕ್ಕೆ ಆಗಲ್ಲ. ಇದು ಸಹ it is subjected to verification. ಇವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, it is also subjected to verification. ಈಗ ಮಾಡ್ಬೇಕಂದಂಗಿದ್ರೆ ಈ ಪ್ರಕರಣ ಏನಾಗಿದೆ ಅಂದ್ರೆ, ಈಗ ಪ್ರೆಸೆಂಟ್ ಕೆಳಗಡೆ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ, CBI court ಅಲ್ಲಿ ಜಡ್ಜ್ಮೆಂಟ್ ಆಗಿದೆ. ಜಡ್ಜ್ಮೆಂಟ್ ಆಗಿ for lack of eye witnesses prosecution fail to prove the case beyond all reasonable doubt ಅನ್ನೋ ಕ್ವಶನ್ಗೆ ಅದು ಅವ್ರು ರಿಲೀಸ್ ಆಗಿದ್ದಾರೆ ಅಕ್ಯೂಸ್ಡ್. ಆಗ ಅದನ್ನ ಮತ್ತೆ ಫರ್ದರ್ ಅಪೀಲ್ ಹೋದ್ರು CBI. CBI further appeal ಹೋಗಿ ಹೈಕೋರ್ಟ್ಗೆ ಹೋದ್ರು. ಆಗ ಹೈಕೋರ್ಟ್ ಹ್ಯಾಸ್ ಆಸ್ಕ್ಡ್ ಇವರಿಗೆ, ಯಾರಿಗೆ, ಚಂದಪ್ಪಗೌಡ ದಟ್ ಇವರು ಸೌಜನ್ಯ ತಂದೆಗೆ, ನಿಮ್ಮ ಹತ್ರ ಇನ್ಯಾವ್ದಾದ್ರು ಸಾಕ್ಷಿ ಇದೆಯಾ ಅಂತ ಕೇಳಿದ್ರು.
ಸೌಜನ್ಯ ತಂದೆ.
ನಮ್ಮ ಹತ್ರ ಯಾವ್ದು ಸಾಕ್ಷಿ ಇಲ್ಲ ಅಂದ್ರು. ಅದನ್ನ ಕೇಳಿದ ಉದ್ದೇಶ ರೀಇನ್ವೆಸ್ಟಿಗೇಷನ್ ಅಥವಾ ಫರ್ದರ್ ಇನ್ವೆಸ್ಟಿಗೇಷನ್ ಅಥವಾ ಡಿನೋವಾಗೆ ಅಪ್ಲೈ ಮಾಡ್ಲಿಕ್ಕೆ ಆಗಿ ಅದನ್ನ high court might have asked. ಆಗ್ಲೂ ಸಹ ಅವ್ರು ಯಾವ್ದು ಇಲ್ಲ ಅಂತ ಅಲ್ಲಿ ಕೋರ್ಟ್ ಅಲ್ಲಿ ಅಫಿಡವಿಟ್ ಹಾಕಿದ್ದಾರೆ ಹೈಕೋರ್ಟ್ ಅಲ್ಲಿ. ಈಗ ನಂತರ ಇವರಿಗೆ ಇರೋ ಚಾಯ್ಸ್ ಏನು ಅಂತ ಹೇಳಿದ್ರೆ, ಇದರಲ್ಲಿ ಇನ್ನೂ ಯಾರ್ಯಾರು ಅಪರಾಧಿಗಳು ಇದ್ದಾರೆ, ಈ ಸಂತೋಷ್ ರಾವೇ ಅಪರಾಧಿ ಅಲ್ಲ ಅನ್ನೋ ನಿರ್ದಿಷ್ಟಪಡಿಸಲಿಕ್ಕೆ ಇರ್ತಕ್ಕಂಥ ಏಕೈಕ ದಾರಿ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಬೇಕಾದದ್ದು ವಿಚಾರ ಮಾತ್ರ ಬಾಕಿ ಇದೆ. ಸುಪ್ರೀಂ ಕೋರ್ಟ್ ಬಿಟ್ಬಿಟ್ಟು ಬೇರೆ ಯಾವುದೇ ವೇದಿಕೆಯಲ್ಲಿ ಇದು ವಿಚಾರ ಚರ್ಚೆ ಆಗಲ್ಲ. ಇದು ಮೂಳೆ ಪ್ರಕರಣನೇ ಬೇರೆ, ಈ ಬ್ರೈನ್ ಪ್ರಕರಣನೇ ಬೇರೆ.
ನಿಜ ನಿಜ ನಿಜ. ಈಗ ಈ ಮಹಿಳೆ ಪ್ರತ್ಯಕ್ಷದರ್ಶಿ ಅಂತ ಹೇಳ್ಕೊಳ್ತಿರೋ ಮಹಿಳೆ ಮತ್ತೊಂದಷ್ಟು ಜನರ ಫೀಚರ್ಸ್ ಬಗ್ಗೆ ಮಾತನಾಡ್ತಾರೆ ಸರ್. ಒಬ್ಬ ಆಟೋ ಡ್ರೈವರ್, ಆತ ತೊದಲ್ತಾ ಇದ್ದ, ಹಾಗೆ ಒಂದು ಬಿಳಿ ಕಾರ್ನಲ್ಲಿ ಬಂದ, ಆತ ಬಿಳಿ ಬಟ್ಟೆಯನ್ನೇ ಹಾಕೊಂಡಿದ್ದ, ಬಿಳಿ ಕಲರ್ ಶರ್ಟು ಹಾಗೆ ಪ್ಯಾಂಟ್ ಹಾಕೊಂಡಿದ್ದ, ಬೈಕ್ ನಲ್ಲಿ ಒಂದಿಬ್ರು ಬಂದ್ರು, ಒಟ್ಟಾರೆ 3-4 ಜನರು ಇರಬಹುದು. ಆಕೆಯ ಹೇಳಿಕೆಯನ್ನ ಗಮನಿಸಿ ನೋಡಿದಾಗ ನೀವೇನ್ ಈ ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ನ ಭಾಗವಾಗಿಸಿದ್ರಿ, ಉದಯ್ ಹಾಗೆ ಧೀರಜು ಮಲ್ಲಿಕು ಇವರ ಹೋಲಿಕೆಗೆನೆ ಹತ್ತಿರ, ನಾನು ಅವರೇ ಅಂತ ಹೇಳ್ತಿಲ್ಲ, ಆಕೆಯ ಹೇಳಿಕೆಯನ್ನ ಗಮನಿಸಿದಾಗ ಅವರೇ ಇರಬಹುದು ಅನ್ನೋ ಅನುಮಾನ ಬರುತ್ತೆ. ಬಟ್ ಇವ್ರುಗಳ ಥರೋ ಇನ್ವೆಸ್ಟಿಗೇಷನ್ ಕೂಡ ಆಗಿತ್ತಲ್ವಾ ಸರ್ ನೀವು ಮಾಡಿದಾಗ?
ಇಲ್ಲ, ಆಗ ನಂತರ ಆಗುತ್ತಮ್ಮ. ಅವರೇ ಕೋರ್ಟ್ ಅಲ್ಲಿ ವಾಲಂಟರಿಲಿ ಇದು ಅಪಿಯರ್ ಆಗಿ ಅವ್ರ ಅಪ್ಲಿಕೇಶನ್ ಹಾಕ್ತಾರೆ. ಅಪ್ಲಿಕೇಶನ್ ಹಾಕ್ಬಿಟ್ಟು ನಾವು ಈ ಕಿರುಕುಳ ತಾಳಲಾರೆವು ಮತ್ತೆ ಫ್ಯಾಮಿಲಿಲಿ ಈ ತರ ನಮಗೆ ಡಿಸ್ಪ್ಯೂಟ್ ಬರ್ತಾ ಇದೆ, ಹಾಗಾಗಿ ನಮಗೆ ವೆರಿಫಿಕೇಶನ್ ಮಾಡಿ ಯಾವ ತರದ ಟೆಸ್ಟಿಗೆ ಬೇಕಾದ್ರೂ ನಾವು ಒಳಪಡ್ತೇವೆ, narco analysis test, brain mapping test, ಆಮೇಲೆ ಸುಳ್ಳು ಪತ್ತೆ ಟೆಸ್ಟ್, ಯಾವುದೇ ನೀವು ಮಾಡಿದ್ರು ಒಳಪಡ್ತೀವಿ ಅಂತ ಅವರೇ ಕೋರ್ಟಿಗೆ ಅಪ್ಲಿಕೇಶನ್ ಹಾಕ್ತಾರೆ. Court has ordered. ಆಮೇಲೆ ಅವರೇ ವಾಲಂಟರಿಲಿ ಒಳಪಡ್ತಾರೆ. ಅದರಲ್ಲಿ ಆನ್ಸರ್ is negative, ಅವರಲ್ಲ ಅಂತ ಬರುತ್ತೆ. ಹಾಗಾಗಿ ಇಲ್ಲಿ ಏನು ಸಾಕ್ಷಿ ಈಗ ಬಂದು ನಾನು ನೋಡಿದ್ದೇನೆ, ಅವನು ಕರ್ಕೊಂಡು ಹೋಗಿದ್ದ ಯಾರೋ ಒಬ್ಬ ಬಿಕ್ಕ ಇದ್ದಾನೆ ಅಂತ ಏನು ಹೇಳಿದ್ರಲ್ಲ, ಅವನು ಸಹ ಒಳಪಟ್ಟಿದ್ದಾನೆ ಅದರಲ್ಲಿ ನಾರ್ಕೋ ಟೆಸ್ಟ್ ಅಲ್ಲಿ. ಈಗ ಅವನು ಸಹ ಈಗ ಅವನು ಹೇಗೆ ಒಳಪಟ್ಟಿದ್ದಾನೆ, ಈಗ ಒಳಪಡದವ್ರು ಯಾರಿದ್ದಾರೆ ಅಂತ ಹೇಳಿದ್ರೆ ಸಂತೋಷ್ ರಾವ್ ಮತ್ತು ಈಗ ಬಂದಿರತಕ್ಕಂತಹ ವಿಟ್ನೆಸ್, ಇವ್ರಿಗೂ ಸಹ ನಾರ್ಕೋ ಅನಾಲಿಸಿಸ್ ಅಗತ್ಯ ಅನ್ನುವುದು ಮೇಲ್ನೋಟಕ್ಕೆ ಕಾಣುತ್ತೆ. ಇವರು ಎಲ್ಲ ಒಳಪಟ್ಟ ನಂತರ ಬಂದ ರಿಸಲ್ಟ್ ಏನಿದೆ, ಆ ರಿಸಲ್ಟ್ is the deciding.